ನಮಸ್ಕಾರ ಎಲ್ಲರಿಗೂ, ನಾನು ರಾಶಿಕಾ ಕರಾವಳಿ. ದಕ್ಷಿಣ ಭಾರತದ ಖ್ಯಾತ ನಟಿ keerthy suresh ಯಾರಿಗ್ ತಾನೇ ಗೊತ್ತಿಲ್ಲ. ಈಗ ಅದೇ ಖ್ಯಾತ ನಟಿ ಒಂದು ವಿವಾದಕ್ಕೆ ಸಿಲುಕಿದ್ದಾರೆ. ಹೌದು, vijay ಅಭಿಮಾನಿಗಳನ್ನ ಓಲೈಸಲು ಹೋಗಿ ಚಿರಂಜೀವಿ ಅಭಿಮಾನಿಗಳನ್ನ ಎದುರು ಹಾಕಿಕೊಂಡ keerthy suresh. Keerthy Suresh ಈ ಹಿಂದೆ ಸಂದರ್ಶನವೊಂದರಲ್ಲಿ ಮಾತನಾಡುತ್ತಾ, ದಳಪತಿ vijay ಮತ್ತು ಚಿರಂಜೀವಿ ಈ ಇಬ್ಬರಲ್ಲಿ ನಿಮ್ಮ ಪ್ರಕಾರ ಅದ್ಭುತ ಡ್ಯಾನ್ಸರ್ ಯಾರು ಎಂಬ ಪ್ರಶ್ನೆಗೆ vijay ಎಂದು ಉತ್ತರ ನೀಡಿದ್ರು. ಇದು ಚಿರಂಜೀವಿ ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿತ್ತು. keerthy suresh ಅವರು ಈಗ ಮತ್ತೆ ಈ ಬಗ್ಗೆ ಮಾತನಾಡಿದ್ದಾರೆ. ದಕ್ಷಿಣ ಭಾರತದ ಖ್ಯಾತ ನಟಿ, ನಟನೆಗೆ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಿರುವ ಈ ನಟಿ ಪ್ರತಿಭಾವಂತ ನಟಿಯಾಗಿರುವ ಜೊತೆಗೆ ಸುಂದರಿ ಹಾಗೂ ಒಳ್ಳೆಯ ಡ್ಯಾನ್ಸರ್ ಕೂಡ ಹೌದು. keerthy suresh ನಟನೆಯ revolver rita cinema ನವೆಂಬರ್ 28ಕ್ಕೆ ಬಿಡುಗಡೆಯಾಗಿದೆ. ಕೆಲ ದಿನಗಳ ಹಿಂದೆ keerthy suresh ತೆಲುಗು ಮಾಧ್ಯಮಗಳೊಟ್ಟಿಗೆ ಮಾತನಾಡುತ್ತಾ ತಮಿಳಿನ ಸ್ಟಾರ್ ನಟ vijay ಮತ್ತು ಚಿರಂಜೀವಿ ಬಗ್ಗೆ ಮಾತನಾಡಿದ್ರು. keerthy suresh ಆಡಿರುವ ಮಾತುಗಳು ಚಿರಂಜೀವಿ ಅಭಿಮಾನಿಗಳನ್ನ ಮತ್ತು ತೆಲುಗು ಸಿನಿಮಾ ಪ್ರೇಮಿಗಳನ್ನ ಕೆರಳಿಸಿದೆ. ಇದೀಗ keerthy suresh ಅದಕ್ಕೆ ಕ್ಷಮೆ ಕೇಳಿದ್ದರಾದರೂ ತಮ್ಮ ಹೇಳಿಕೆಗೆ ಕ್ಷಮೆ ಕೇಳಬೇಕಾಗಿ ಬಂದಿರುವ ಬಗ್ಗೆ ಬೇಸರವನ್ನು ಸಹ ವ್ಯಕ್ತಪಡಿಸಿದ್ದಾರೆ. ತೆಲುಗು ಮಾಧ್ಯಮವೊಂದರ ಸಂದರ್ಶನದಲ್ಲಿ vijay ಹಾಗೂ ಚಿರಂಜೀವಿ ಇಬ್ಬರಲ್ಲಿ ಯಾರು ಒಳ್ಳೆಯ ಡ್ಯಾನ್ಸರ್ ಎಂಬ ಸಂದರ್ಶಕನ ಪ್ರಶ್ನೆಗೆ ನೇರವಾಗಿ ಉತ್ತರಿಸಿದ್ದ keerthy suresh, ನನಗೆ vijay ಅವರ ಡ್ಯಾನ್ಸ್ ಹೆಚ್ಚು ಇಷ್ಟ, ಅವರು ಅದ್ಭುತವಾಗಿ ಡ್ಯಾನ್ಸ್ ಮಾಡುತ್ತಾರೆ, ಅಲ್ಲದೆ ಅವರು ತುಂಬಾ ಹ್ಯಾಂಡ್ಸಮ್ ಕೂಡ ಇದ್ದಾರೆ ಎಂದು keerthy suresh ಹೇಳಿದ್ರು. ಕೀರ್ತಿ ಅವರ ಈ ಮಾತಿಗೆ ಚಿರಂಜೀವಿ ಅಭಿಮಾನಿಗಳು ಆಕ್ರೋಶವನ್ನ ಹೊರಹಾಕಿದ್ರು. ಬಳಿಕ ಇತ್ತೀಚೆಗೆ ಮತ್ತೆ ಇದೇ ವಿಷಯವಾಗಿ keerthy suresh ಅವರನ್ನ ಪ್ರಶ್ನೆ ಮಾಡಲಾಗಿದ್ದು, ಈ ಹ್ಯಾಂಡ್ಸಮ್ ಎಂಬುದು ವಿಷಯವಲ್ಲ, ಸ್ವತಃ ಚಿರಂಜೀವಿ ಅವರಿಗೆ ಗೊತ್ತು ನಾನು vijay ಅವರಿಗೆ ಎಷ್ಟು ದೊಡ್ಡ ಅಭಿಮಾನಿ ಎಂಬುದು. ನಾವು ಒಟ್ಟಿಗೆ ಕೆಲಸ ಮಾಡಿದಾಗ ಈ ಬಗ್ಗೆ ಮಾತನಾಡಿದ್ದೇವೆ. ನಾನು vijay ಡ್ಯಾನ್ಸ್ಗೆ ದೊಡ್ಡ ಅಭಿಮಾನಿ ಎಂಬುದನ್ನ ಚಿರಂಜೀವಿ ಅವರಿಗೂ ಹೇಳಿದ್ದೇನೆ. ನನ್ನ ಪ್ರಾಮಾಣಿಕತೆಯನ್ನ ಅವರೂ ಸಹ ಮೆಚ್ಚಿಕೊಂಡಿದ್ದಾರೆ. ಅವರು ಈ ವಿಷಯವನ್ನ ಕ್ರೀಡಾ ಸ್ಫೂರ್ತಿಯಿಂದ ತೆಗೆದುಕೊಂಡಿದ್ದಾರೆ ಎಂದಿದ್ದಾರೆ. ಈ ಹಿಂದೆ ನನ್ನನ್ನು ಅವರು ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ನನ್ನ ಮನಸ್ಸಿನಲ್ಲಿ ಏನಿತ್ತೋ ಅದನ್ನು ನಾನು ಹೇಳಿದ್ದೇನೆ. ನಾನು vijay ಅವರ ಸಿನಿಮಾಗಳನ್ನ ಹೆಚ್ಚು ನೋಡಿರುವುದರಿಂದ ನನಗೆ ಹಾಗೆ ಅನಿಸಿರಬಹುದು. ನಾನು ಚಿರಂಜೀವಿ ಅವರಿಗೂ ಅಭಿಮಾನಿ ಹೌದು. ಅವರೊಂದಿಗೆ ನನ್ನ ತಾಯಿ ಸಹ ನಟಿಸಿದ್ದಾರೆ. ಅವರು ಎಂತಹ ಮಹಾನ್ ವ್ಯಕ್ತಿ ಎಂಬುದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಯಾರೂ ಸಹ ಇನ್ನೊಬ್ಬರಿಗಿಂತಲೂ ಮೇಲೂ ಇಲ್ಲ, ಕೀಳು ಅಲ್ಲ. ಒಂದೊಮ್ಮೆ ನಾನು ಆಡಿರುವಂತಹ ಮಾತುಗಳಿಂದ ಚಿರಂಜೀವಿಯವರ ಅಭಿಮಾನಿಗಳ ಮನಸ್ಸಿಗೆ ಬೇಸರವಾಗಿದ್ದರೆ ನನ್ನನ್ನು ಕ್ಷಮಿಸಿ. ನನಗೆ ಏನು ಅನ್ನಿಸಿತ್ತೋ ಅದನ್ನ ನಾನು ಹೇಳಿದ್ದೇನೆ. ನನ್ನ ಅನಿಸಿಕೆ ಹೇಳುವುದು ಸಹ ಅಪರಾಧ ಎಂಬುದು ಬಹಳ ಬೇಸರ ತರಿಸುತ್ತದೆ ಎಂದಿದ್ದಾರೆ keerthy suresh.